ಈ ದಿನ ನಾನು ಚಟ್ಟೆ ಸೊಪ್ಪಿನ ಸುಕ್ಕ ಹೇಗೆ ಮಾಡೋದು ತೋರಿಸ್ತೇನೆ. ಇದು ತುಳು ಭಾಷೆಯಲ್ಲಿ ಇದನ್ನು ನಾವು ತಜಂಕ್ ಸೊಪ್ಪು ಅಂತ ಹೇಳ್ತೇವೆ. ಇದಕ್ಕೆ ನಾನೀಗ ಹಲಸಿನ ಬೀಜ ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಮತ್ತು ಏನೇನು ಸಾಮಗ್ರಿಗಳು ಬೇಕು ಅದನ್ನೆಲ್ಲ ತೋರಿಸ್ತೇನೆ. ಈ ಮಳೆಗಾಲ ಅಂದರೆ ಆಷಾಢ ಮಾಸ, ಆಟಿ ತಿಂಗಳು ಅಂತ ಹೇಳಿ ನಮ್ಮ ದಕ್ಷಿಣ ಕನ್ನಡದಲ್ಲೆಲ್ಲ ನಾವು ಆಷಾಢ ಮಾಸವನ್ನು ಆಟಿ ತಿಂಗಳು ಅಂತ ಹೇಳ್ತೇವೆ. ಈ ಆಟಿ ತಿಂಗಳು ಅಂದರೆ ಆಷಾಢ ಮಾಸದಲ್ಲಿ ಚಟ್ಟೆ ಸೊಪ್ಪಿನ ಸುಕ್ಕ ಮತ್ತು ಪತ್ರೊಡೆ ಎಲ್ಲ ಮಾಡಿ ತಿನ್ನೋದು ಜಾಸ್ತಿ. ನೋಡಿ, ಸ್ವಲ್ಪ ಈಗ ಉಪ್ಪು ಸೇರಿಸ್ಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ತೊಳೆದು ಎಲ್ಲ ಹೆಚ್ಚಿಟ್ಕೊಂಡಾಯಿತು. ಅದನ್ನೆಲ್ಲ ಹಾಕಿ ಬೇಯಲಿಕ್ಕೆ ಇಡ್ತೇನೆ. ಈ ಆಷಾಢ ಮಾಸದಲ್ಲಿ ಮಳೆ ಕೂಡ ಜಾಸ್ತಿ. ಆ ಟೈಮಲ್ಲಿ ಬೇಸಾಯ ಎಲ್ಲ ಶುರು ಮಾಡ್ತಾರೆ ಹಳ್ಳಿಯಲ್ಲೆಲ್ಲ. ನೋಡಿ, ಎಲ್ಲ ಸಾಮಗ್ರಿಗಳನ್ನು ತೋರಿಸ್ತಾ ಇದ್ದೇನೆ. ಇದು ಮಳೆಗೆ ತುಂಬ ಗಿಡ ಚೆನ್ನಾಗಿ ಬರ್ತದೆ ಕೂಡ. ಈ ಆಷಾಢ ಮಾಸದಲ್ಲಿ ಇದರದ್ದು ಪತ್ರೊಡೆ ಕೂಡ ಮಾಡಲಿಕ್ಕಾಗ್ತದೆ, ವಡೆಗಾಟ್ ಮಾಡಲಿಕ್ಕಾಗ್ತದೆ. ಈ ಚಟ್ಟೆ ಸೊಪ್ಪಿಂದ ತುಂಬ ಐಟಮ್ ಮಾಡಲಿಕ್ಕಾಗ್ತದೆ ಮತ್ತು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಈ ಮಳೆಗಾಲದಲ್ಲಿ ಅಂದರೆ ಆಷಾಢ ಮಾಸದಲ್ಲಿ ರೋಗ ರುಜಿನಗಳೆಲ್ಲ ಜಾಸ್ತಿ. ಹಾಗಾಗಿ ನಮ್ಮ ಹಿರಿಯರೆಲ್ಲ ಈ ಚಟ್ಟೆ ಸೊಪ್ಪಿನ ಪಲ್ಯ ಎಲ್ಲ ಮಾಡ್ತಿದ್ರು. ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ ಅವರು ತೋರಿಸಿದ ಮಾರ್ಗ ಅಂತ ಅಥವಾ ಅವರು ತೋರಿಸಿದ ದಾರಿ ಅಂತಲೂ ಕೂಡ ಹೇಳ್ಬೋದು ನಾವು. ನೋಡಿ, ಅಕ್ಕಿ ಅಕ್ಕಿಯನ್ನು ಕೂಡ ಹೀಗೆ ಹಾಕ್ಕೊಳ್ಬೇಕು. ಅದನ್ನು ಕೂಡ ಡ್ರೈ ಆಗಿ ಹುರ್ಕೊಳ್ಬೇಕು. ಮಿಕ್ಸಿ ಜಾರಿಗೆ ಹಾಕಿದರೆ ಆಯಿತು. ನೋಡಿ, ಈಗ ಎಲ್ಲ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ ನಾನು ಒಗ್ಗರಣೆಗೆ ಇಟ್ಟು. ನೆಕ್ಸ್ಟ್ ಈಗ ಇನ್ನು ಜ್ಯೇಷ್ಠ ಮಾಸ, ಚಾತುರ್ಮಾಸ್ಯ ಎಲ್ಲ ಶುರುವಾಗ್ತದೆ. ನಂತರ ಶ್ರಾವಣ ಮಾಸ ಬರ್ತದೆ. ಶ್ರಾವಣ ಮಾಸ ಅಂತೂ ಒಂದು ತಿಂಗಳು ಫುಲ್ ಪೂಜೆಗಳೇ. ಚೌತಿ, ಅಷ್ಟಮಿ, ನಂತರ ನಾಗರ ಪಂಚಮಿ, ಹೀಗೆಲ್ಲ ಹಬ್ಬ ಶುರುವಾಗ್ತದೆ. ಈಗ ಜ್ಯೇಷ್ಠ ಮಾಸದಿಂದಲೇ ಶುರುವಾಗಿದೆ. ಅಂದರೆ ಈ ಆಷಾಢ ಮಾಸದಲ್ಲಿ ಕೂಡ ತುಂಬ ದೇವರದ್ದು ಪೂಜೆ ಎಲ್ಲ ಮಾಡಿದರೆ ಒಳ್ಳೆಯದಂತೆ. ಚಾತುರ್ಮಾಸ್ಯದಲ್ಲಿ ಒಂದು ತಿಂಗಳು ಫುಲ್ ಸ್ವಾಮೀಜಿಗಳೆಲ್ಲ ವ್ರತದಲ್ಲಿ ಇರ್ತಾರೆ. ಹಣ್ಣು ಹಂಪಲು ಅಷ್ಟೇ ಸೇವಿಸ್ತಾ ಪ್ರವಚನ ಎಲ್ಲ ತುಂಬ ಕಡೆ ಇರ್ತದೆ ಅವರದು. ಮತ್ತು ಭಜನೆ ಇದೆಲ್ಲ ತುಂಬ ಇರ್ತದೆ ದೇವಸ್ಥಾನಗಳಲ್ಲಿ. ನೋಡಿ, ಹೀಗೆ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಕೆಸುವಿನ ಪತ್ರೊಡೆ ಕೂಡ ಈ ಆಷಾಢ ಮಾಸದಲ್ಲೇ ಮಾಡಿ ತಿನ್ನೋದು. ಮತ್ತು ಮಳೆಗಾಲದಲ್ಲಿ ಕಣಿಲೆ ಅಂತ ಸಿಗ್ತದೆ ನೋಡಿ, ಬಿದಿರಿದ್ದು, ಅದು ಕೂಡ ಈ ಟೈಮಲ್ಲೇ ಸಿಗುವುದದು.
ಅಂದರೆ ತರಕಾರಿ ಕೂಡ ಆಗಿನ ಕಾಲದಲ್ಲಿ ಮಳೆಗೆ ಸಿಗ್ತಾ ಇರಲಿಲ್ವೋ ಏನೋ, ಹಾಗಾಗಿ ಕಣಿಲೆ ಮತ್ತು ಕೆಸುವು, ಈ ಥರ ಚಟ್ಟೆ ಸೊಪ್ಪು, ಹಲಸಿನ ಬೀಜ ಈ ಥರ ಎಲ್ಲ ಮಾಡಿ ಮೊದಲಿನವರು ಸೇವಿಸ್ತಾ ಇದ್ದರು ಅನ್ನಿಸ್ತದೆ. ಹಾಗಾಗಿ ಅದನ್ನು ನಾವು ಈಗ ಕೂಡ ಪಾಲಿಸ್ತಾ ಇದ್ದೇವೆ. ನೋಡಿ, ಕೊನೆಯದಾಗಿ ಈ ಥರ ಶೇಂಗಾ ಬೀಜ ತಗೊಂಡು ಅದನ್ನು ಚೆನ್ನಾಗಿ ಹುರಿದು ಅದರ ಸಿಪ್ಪೆ ತೆಗೆದು ಸ್ವಲ್ಪ ತರಿತರಿಯಾಗಿ ಹೀಗೆ ಕುಟ್ಟಿಕೊಳ್ಬೇಕು. ತುಂಬ ಕೂಡ ಪುಡಿ ಆಗಬಾರ್ದು, ಮಿಕ್ಸಿ ಜಾರಿಗೆ ಹಾಕಬಾರ್ದು. ನಂತರ ಇದನ್ನು ಹೀಗೆ ಹಾಕ್ಕೊಳ್ಬೇಕು. ಅದು ತಿನ್ನುವಾಗ ನಮಗೆ ತುಂಬ ರುಚಿಯಾಗ್ತದೆ. ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು, ಒಳ್ಳೆ ಸುಕ್ಕ ಆಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನಗೊಂದು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.